ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ. ಕಥೆಯ ಪ್ರಾರಂಭ. ಗೌರಿ, ಅಜ್ಜಿ ಗೌರಿ, ನನಗೆ ಟೈಮ್ ಆಯಿತು, ನಾನು ಕ್ಯಾಂಟೀನಲ್ಲೇ ತಿನ್ಕೊಳ್ತೀನಿ. ಆ ಉಪ್ಪಿಟ್ಟು ನೀನೇ ತಿನ್ನು, ಆಮೇಲೆ ಮಧ್ಯಾಹ್ನ ಬರೋಲ್ಲ. ಇವತ್ತ್ಯಾವನೋ ಹೊಸ ಲೆಕ್ಚರ್ ಬರ್ತಾನಂತೆ, ಅವನೇನೋ ಮುಗಿಯದೇ ಇರೋ ಸಿಲೆಬಸ್ಗಾಗಿ 1 ಗಂಟೆ ಲೇಟಾಗಿ ಬಿಡ್ತಾನಂತೆ. ನಾನು ಸಂಜೆ ಬರ್ತೀನಿ, ಬಾಗಿಲು ಸರಿಯಾಗಿ ಹಾಕು ಎಂದು ಕೂಗುತ್ತಾ ಮನೆಯಿಂದ ಆಚೆ ಕಾಲಿಟ್ಟಳು ನಮ್ಮ ಕಥಾನಾಯಕಿ ಧೃತಿ. ಏ ದುರ್ಗವ್ವ, ನಿಂತ್ಕೊಳ್ಳೆ, ಆ ಹಾಳು ಮೂಳು ತಿಂದು ಹೊಟ್ಟೆ ಕೆಡಿಸ್ಕೋಬೇಡ. ತಗೋ ಈ ಡಬ್ಬಿನ, ನಿನಗಿಷ್ಟ ಅಂತ ತರಕಾರಿ ಪಲಾವ್ ಮಾಡಿದ್ದೀನಿ, ತಗೊಳಮ್ಮ ಎಂದು ಅವಳ ಹಿಂದೆಯೇ ಬಂದರು ಗೌರಮ್ಮ. ಮೊದಲೇ ಟೈಮ್ ಆಗಿದೆ, ಮಧ್ಯ ನಿಂದು ಬೇರೆ, ಈ ಊರಿಂದ ಇರೋದೇ ಒಂದು ಬಸ್ಸು, ಅದನ್ನು ತಪ್ಪಿಸ್ಕೊಂಡ್ರೆ ನಾನು ಏನು ಮಾಡಲಿ, ಬೇಗ ಕೊಡು ಎಂದು ತನ್ನ ಡಬ್ಬಿ ತೆಗೆದುಕೊಂಡು ಹೊರಟಳು ಧೃತಿ. ಅವಳು ಹೋದ ದಾರಿಯನ್ನೇ ನೋಡುತ್ತಿದ್ದ ಗೌರಮ್ಮನ ಬಳಿ ಬಂದ ಪಕ್ಕದ ಮನೆ ಗಿರಿಜಾ ಅವರು, ಏನಜ್ಜಿ, ಹಿಂದೂ ಮುಂದು ಗೊತ್ತಿರ್ದಿರೋ ಈ ಹುಡುಗಿ ಕಂಡ್ರೆ ಅದೇನು ಅಕ್ಕರೆ ನಿನಗೆ? ನಾನು ನೋಡ್ತಾನೆ ಇದ್ದೀನಿ, ಸುಮಾರು 9 ವರ್ಷದಿಂದ ಆ ಹುಡುಗಿ ನೋಡೋಕೆ ಯಾರೂ ಬಂದಿಲ್ಲ. ನಿನ್ನ ಹತ್ರ ಬಿಟ್ಟು ಓಡೋಗೋರೆ ಅವಳ ಅಪ್ಪ ಅಮ್ಮ ಎಂದು ನಾಲಿಗೆ ಹರಿಬಿಟ್ಟರು ಗಿರಿಜಾ. ಧೃತಿ ಇದ್ದಾಗ ಆ ಮನೆ ಕಡೆ ಮುಖವೂ ಹಾಕದ ಅವರು ಅವಳು ಹೋದಂತೆ ಅಜ್ಜಿಯ ಮನಸ್ಸಿಗೆ ಹುಳಿ ಹಿಂಡುವ ಕೆಲಸ ಮಾಡುತ್ತಿದ್ದರು. ಆದರೆ ಅದು ಅಸಾಧ್ಯ. ನನಗೂ ಯಾರಿದ್ದಾರೆ ಗಿರಿ, ನನ್ನ ಮಗ ಇದ್ದು ಸತ್ತಂಗಿದ್ದಾನೆ. ಒಂದು ವೇಳೆ ಆ ಹುಡುಗಿ ಅಪ್ಪ ಅಮ್ಮ ಬರದೇ ಹೋದರೆ ನನ್ನ ಶವಕ್ಕೆ ಇವಳೆ ಕೊಳ್ಳಿ ಇಡ್ತಾಳೆ ಬಿಡು ಎಂದು ಮನೆಯೊಳಗೆ ನಡೆದರು ಗೌರಮ್ಮ. ಅಣ್ಣ ಶಿವಣ್ಣ, ಬಸ್ ಹೋಯ್ತಾ ಎಂದು ಜೋರಾಗಿ ಉಸಿರು ತೆಗೆದುಕೊಂಡಳು ಧೃತಿ. ಹ್ಞೂ ಕಣವ, ಅವಾಗ್ಲೇ ಹೋಯ್ತು, 10 ನಿಮಿಷ ಬೇಗ ಬರದೇನಲ್ವಾ, ಇವಾಗ ಕಾಲೇಜ್ಗೆ ಹೆಂಗೋಯ್ತೀಯಾ ಎಂದರು ಶಿವಣ್ಣ. ಊರಿನ ಬಸ್ ಸ್ಟಾಪ್ ಬಳಿ ಪುಟ್ಟ ಹೋಟೆಲ್ ನಡೆಸುವವರು. ಗೌರಿನೇ ಲೇಟ್ ಮಾಡಿದ್ದು ಅಣ್ಣ, ಇವಾಗ ಆಟೋಗೆ ದುಡ್ಡು ಕೊಟ್ಟು ಹೋಗಬೇಕು ಎಂದು ಸಪ್ಪೆ ಮುಖ ಮಾಡಿದವಳು, ಒಮ್ಮೆಲೆ ಆ ರಾಮಯ್ಯಂಗೆ ಏನು ದೊಡ್ಡ ರೋಗ ಅಂತೀನಿ, ಇರೋದು ಒಂದು ಬಸ್ ಅಂತ ಗೊತ್ತಿದ್ರೂ ಬೇಗ ಬೇಗ ಹೋಗ್ತಾನೆ. ಆ ರೋಡ್ ಅದು ಯಾವಾಗ ಸರಿ ಮಾಡ್ತಾರೋ, ಈ ಊರಿಗೆ ಯಾವಾಗ ಹೆಚ್ಚುವರಿ ಬಸ್ ಬಿಡ್ತಾರೋ ಗೊತ್ತಿಲ್ಲ. ಮನವಿ ಮಾಡಿದ್ದೂ ಆಯಿತು, ಸ್ಟ್ರೈಕ್ ಮಾಡಿದ್ದಾಯಿತು. ನಾಳೆ ಸಿಗಲಿ ಅವ್ನು ನನ್ನ ಕೈಗೆ. ಇನ್ನೊಮ್ಮೆ ಬಸ್ ನಮ್ಮೂರು ದಾಟೋಕ್ಕೂ ಯೋಚನೆ ಮಾಡಬೇಕು. ಮನೆಯಾಗೇನು ಮೊಟ್ಟೆ ಇಟ್ಟು ಬಂದಂಗೆ ಕಾಣ್ತಾನೆ ಕಾವು ಕೊಡೋಕೆ ಅಂತ ಬೇಗ ಹೋಗವನೆ. ಅವನ ಬಸ್ ಪಂಚರಾಗ, ಅವನ ಕೆಲಸ ಹೊಗೆ ಹಾಕ್ಕೊಳ್ಳ, ಡ್ರೈವರ್ಗೆ ಬೇದಿ ರೋಗ ಬರ, ಕಂಡಕ್ಟ್ರಿಗೆ ಚಿಲ್ಲೆ ಬರ ಬರಲಿ ಎಂದು ನಾನ್ ಸ್ಟಾಪ್ ಬೈಯುತ್ತಿದ್ದಳು. ಅವಳ ಮಾತಿಗೆ ಬ್ರೇಕ್ ಹಾಕುವ ಸಲುವಾಗಿ, ಪುಟ್ಟಿ ಹಿಂಗೆ ಬೈತಿರ್ತೀಯಾ, ಕಾಲೇಜ್ ಕಡೆ ಹೋಗ್ತೀಯಾ ಎಂದರು ಶಿವಣ್ಣ. ಹೌದಣ್ಣ, ಆಟೋದವರು ಬರೋದು ನಿಲ್ಲಿಸಿದ್ದಾರೆ, ಬರೋದು ಆ ಕರೀಮ ಮಾತ್ರ. ಇರೋ 15 ಕಿಲೋಮೀಟರ್ಗೆ 25 ರೂಪಾಯಿ ತೊಗೊತಾನೆ, ನಾವು ಪಾಸ್ ಇರೋದಾದರೆ 30 ರೂಪಾಯಿ ಕೇಳ್ತಾನೆ. ಕರಿಯ ಕರಿಯ, ಯಾವುದಾದ್ರು ಬಕ್ರಾ ಸಿಕ್ಕರೆ ಅವನ ಬೈಕಲ್ಲಿ ಹೋಗ್ತೀನಿ ಎಂದು ಮತ್ತೆ ಬೈಗಳ ಶುರು ಹಚ್ಚಿದಳು. ಹೋಟೆಲ್ನಲ್ಲಿ ಎಲ್ಲರೂ ಅವಳನ್ನೇ ನೋಡುತ್ತಿದ್ದರು ವಿನಃ ಏನೂ ಹೇಳಲಿಲ್ಲ.
ಸರ್, ನೀವು ಸಿಟಿ ಕಡೆನೇ ಅಲ್ವಾ ಹೋಗೋದು, ಇವಳನ್ನು ಸ್ವಲ್ಪ ಡ್ರಾಪ್ ಮಾಡಿ, ಪಾಪ ಬಸ್ ತಪ್ಪಿಸ್ಕೊಂಬತ್ತಾವಳೆ ಎಂದು ಅಲ್ಲೇ ಕುಳಿತಿದ್ದ 27ರ ಹುಡುಗನಿಗೆ ಹೇಳಿದರು ಶಿವಣ್ಣ. ಸರಿ ಅಂಕಲ್ ಎಂದು ತನ್ನ ರಾಯಲ್ ಎನ್ಫೀಲ್ಡ್ ಗಾಡಿ ಏರಿ ಕುಳಿತ ಅವನು. Thanks Shivanna ಎಂದು ಅವಳು ಅವನ ಬೈಕ್ ಏರಿದಳು. ಇಬ್ಬರ ಪಯಣ ಸಾಗುತ್ತಲಿತ್ತು. ರೀ ಮಿಸ್ಟರ್, ನಮ್ಮೂರಲ್ಲಿ ಗುಂಡಿ ಜಾಸ್ತಿ, ಹಂಗಂತ ಅಡ್ವಾಂಟೇಜ್ ತಗೊಳ್ಳೋಕೆ ನೋಡಿದರೆ ಪಿಂಚ್ ತೆಗೆದು ಚುಚ್ಚಿಬಿಡ್ತೀನಿ. 5 ನಿಮಿಷ ಲೇಟಾದರೂ ಪರವಾಗಿಲ್ಲ, ನಿಧಾನವಾಗಿ ಗುಂಡಿ ನೋಡ್ಕೊಂಡು ಹೋಗಿ ಎಂದು ಮತ್ತೆ ತನ್ನ ಸ್ಪೀಕರ್ ಹಚ್ಚಿದಳು. ಏನೇ ನನ್ನ ಗಾಡಿ ಮೇಲೆ ಕೂತು ನನ್ನನ್ನೇ ಕೆನಕ್ತೀಯ, ಇವಾಗ ಸುಮ್ಮನೆ ಕೂತ್ರೆ ಸರಿ, ಇಲ್ಲ ಯಾವುದಾದ್ರೂ ಗುಂಡಿ ಒಳಗೆ ಹಾಕ್ಬಿಡ್ತೀನಿ ಎಂದು ತನ್ನ ಬೈಕ್ ಸ್ಪೀಡ್ನ ನಿಧಾನಗೊಳಿಸಿದ. ಅಯ್ಯೋ ಅದ್ಯಾಕೆ ಕುರ್ರಂತೀಯ, ಇನ್ನೂ ಸ್ವಲ್ಪ ಸ್ಪೀಡಾಗೆ ಹೋಗು, ಪ್ರಿನ್ಸಿ ಬಾಗ್ಲಲ್ಲೇ ಇರ್ತಾರೆ, ಇವತ್ತು ಬೇರೆ ಆ ಪ್ರಭು ಸರ್ ಕ್ಲಾಸ್ ಕೊರೆಯೋದ್ರಲ್ಲೇ ಸೀದಾ ಮೆದುಳಿಗೆ ಕೈ ಹಾಕ್ತಾರಷ್ಟೇ. ಯಪ್ಪ, ಅದು ಯಾವಾಗ ಈ BSc ಮುಗಿಯುತ್ತೋ ಎಂದು ಮೇಲೆ ಮುಖ ಮಾಡಿ ಎರಡು ಕೈ ಮುಗಿದಳು. ಅವನಿಗೆ ನಗು ಬಂದಿತು. ಸಿಟಿಗೆ 5 ಕಿಲೋಮೀಟರ್ ದೂರದಲ್ಲಿ ಅವರ ಬಸ್ ಕೆಟ್ಟು ನಿಂತಿತ್ತು. ಅದನ್ನು ನೋಡಿ ರೀ ರೀ ನಿಲ್ಲಿಸಿ ಬೈಕ್ನ ಎಂದಳು. ಅವನು ಗಾಬರಿಯಾಗಿ ಬೈಕ್ ನಿಲ್ಲಿಸಿದ ತಕ್ಷಣ ಬೈಕ್ನಿಂದ ಹಾರಿ ಬಸ್ ಇದ್ದ ಕಡೆ ಬಂದು, ಓಯ್ ರಾಮಣ್ಣ, ಆಗಬೇಕು ನಿಂಗೆ, ಇನ್ನೂ ಆಗಬೇಕು, ಮನೇಲಿ ಹೆಂಡತಿ ಕಾಯ್ತಿರ್ತಾಳೆ ಅಂತ ನನ್ನೇ ಬಿಟ್ಟು ಬಂದೆ ಅಲ್ಲ, ಆಗ್ಬೇಕು ನಿನಗೆ. ಅಲ್ಲಿ ನೋಡು ರಾಯಲ್ ಎನ್ಫೀಲ್ಡ್ ಇರೋದು ನನ್ನ ಹುಡುಗ, ಇನ್ನೊಮ್ಮೆ ಬಿಟ್ಟು ಬಾ, ಅವಾಗಿರೋದು ನಿನಗೆ ಎಂದು ಇನ್ನೂ ಒಂದಿಷ್ಟು ಬೈದಳು. ಬಸ್ನಲ್ಲಿದ್ದವರು ನಮ್ಮ ಧೃತಿ ಬಿಟ್ಬೇಡ, ಅದೇ ಕಣವ ಈ ಕಂಡಕ್ಟರ್ಗೆ ಹೀಗೆ ಒಬ್ಬೊಬ್ಬರಿಗೆ ಕಾಯೋದಂಗ ಎಂದು ಮತ್ತೊಂದಿಷ್ಟು ತುಪ್ಪ ಸುರಿದರು. ಅಯ್ಯೋ ಅಯ್ಯೋ, ನನ್ನಂಥ ಪಾಪದ ಹುಡುಗಿ ಮೇಲೆ ಇಂಥ ಅನ್ಯಾಯ, ಪರಮೇಶ ಇದೇ ಇವತ್ತು ನಿಂಗೆ, ಇವತ್ತು ಪೂರ್ತಿ ಚಿಲ್ಲರೆಗೆ ಪರದಾಡು, ಪ್ಯಾಸೆಂಜರ್ ಹತ್ರ ಜಗಳ ಆಡ್ಕೊ, ಇದೇ ನನ್ನ ಶಾಪ. ಸಂಜೆ 4 ಗಂಟೆಗೆ ಬರ್ತೀನಿ, ನನ್ನ ಬಿಟ್ಟು ಬಂದರೆ ಕೊಚ್ಚಾಕ್ಬಿಡ್ತೀನಿ, ನಮ್ಮ ಹುಡುಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸ್ಬಿಡ್ತೀನಿ ಎಂದು ಬೈಯುತ್ತಿದ್ದರೆ ಜನರೆಲ್ಲ ನಗುತ್ತಿದ್ದರು. ಅವನು ಕಾಯಲಾಗದೆ ಹಾರನ್ ಹಾಕಿದಾಗ ಬಂದು ಕುಳಿತಳು. ಮತ್ತೆ ಸಾಗಿತ್ತು ಅವರಿಬ್ಬರ ಪಯಣ. ಸಿಟಿ ತಲುಪುತ್ತಿದ್ದಂತೆ ಅಡ್ಡ ಬಂದಿತ್ತು ಪೊಲೀಸ್. ಏನ್ರಿ, ಹಿಂಬದಿ ಸವಾರರಿಗೂ ಹೆಲ್ಮೆಟ್ ಕಡ್ಡಾಯ ತಾನೆ, ಎಲ್ರಿ ನಿಮ್ಮ ಹೆಲ್ಮೆಟ್ ಎಂದು ಗದರಿದರು. ಅವನ ಬೈಕ್ನಿಂದ ಇಳಿಯುವ ಮೊದಲೇ, ಅಣ್ಣ, ನಾನು ಇವರು ಗಂಡ ಹೆಂಡತಿ, ನಾನು 3 ತಿಂಗಳ ಗರ್ಭಿಣಿ, ದಾರಿಲಿ ವಾಮಿಟ್ ಆಗುತ್ತೆ ಅಂತ ಹಾಗೇ ಬಂದ್ವಿ, ತುಂಬ ಸುಸ್ತಾಗ್ತಿದೆ ಅಣ್ಣ, ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ, ಲೇಟ್ ಆಗುತ್ತೆ, ಏನೂ ತಿಂದಿಲ್ಲ, ಪ್ಲೀಸ್ ಬಿಟ್ಬಿಡಿ ಎಂದಳು. ಅವಳ ಈ ಪರಿಯ ನಾಟಕಕ್ಕೆ ಆ ಹುಡುಗನು ಸೇರಿದಂತೆ ಪೊಲೀಸ್ ಕೂಡ ಫೀದ. ಏನನ್ನೂ ಕೇಳದೆ ಸರಿ ಹೋಗಿ ಎಂದು ಬಿಟ್ಟರು. ಹೆಂಗೆ ನಮ್ಮ ಆ್ಯಕ್ಟಿಂಗು ಎಂದು ಕಾಲರ್ ಏಳಿಸಿದಳು. ಯಪ್ಪ, ಈ ಥರ ಹುಡುಗಿನ ನನ್ನ ಜನ್ಮದಲ್ಲಿ ನೋಡಿಲ್ಲ, ಸೈರನ್ ಥರ ಯಾವಾಗಲೂ ಹೊಡ್ಕೊತಾನೆ ಇರ್ತೀಯ ಎಂದನು. ಅಷ್ಟರಲ್ಲೇ ಕಾಲೇಜ್ ಬಂದಿತ್ತು. ಅವಳಿಳಿದು thanks ಹೇಳಿ ಹೊರಟಳು. ಅವಳ ಪುಣ್ಯಕ್ಕೆ ಯಾರೂ ಕ್ಲಾಸ್ ತೆಗೆದುಕೊಂಡಿರಲಿಲ್ಲ. ಅವಳು ಹೋಗಿ 2 ನಿಮಿಷಕ್ಕೆ ಪ್ರಿನ್ಸಿ ಒಬ್ಬ ಯುವಕನೊಂದಿಗೆ ಬಂದರು. ಇವರು ಮಿಸ್ಟರ್ ರಜತ್ ಪಟೇಲ್, ಇವರು ಇನ್ಮುಂದೆ ನಮ್ಮ ಕೆಮಿಸ್ಟ್ರಿ ಕ್ಲಾಸ್ ತಗೊಳ್ತಾರೆ, ಬೆಳಿಗ್ಗೆ ಪ್ರಭು ಸರ್ ಪೀರಿಯಡ್ ಆ್ಯಂಡ್ ಮಧ್ಯಾಹ್ನ ಎಕ್ಸ್ಟ್ರಾ ಪೀರಿಯಡ್ ಎಂದು ಎಲ್ಲರನ್ನೂ ಪರಿಚಯ ಮಾಡಿಕೊಳ್ಳಿ ಎಂದು ಹೊರಟರು.
ಅವನನ್ನು ನೋಡಿ ಎಲ್ಲ ಹುಡುಗರಿಗೂ ಕ್ರಶ್, ಆದರೆ ಹುಡುಗರಿಗೆ ಅಸೂಯೆ ಆಗಿತ್ತು. ಆದರೆ ಶಾಕ್ ಆಗಿದ್ದು ಮಾತ್ರ ನಮ್ಮ ಧೃತಿಗೆ. ಯಾಕೆಂದರೆ ಅವನೇ ಇವನ ಬೈಕ್ನಲ್ಲಿ ಕರೆತಂದದ್ದು. ಕತೆ ಮುಂದುವರೆಯುವುದು. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.